ಇಡೀ ರಾಜ್ಯಾದ್ಯಂತ ಇವತ್ತು ಸುದ್ದಿಗಳ ಮಹಾಪುರ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವ್ಯಾವ ವಿಷಯದಲ್ಲಿ ವಿವಾದ ಹುಟ್ಟುಹಾಕಬಹುದು, ಯಾವ್ಯಾವ ವಿಷಯದಲ್ಲಿ ಏನೇನು ಕೆಟ್ಟದ್ದನ್ನು ಸೃಷ್ಟಿ ಮಾಡ್ಬೋದು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಈಗ ಆ ರೀತಿ ಅವರ ಬತ್ತಳಿಕೆಗೆ, ವಿವಾದಗಳನ್ನು ಹುಟ್ಟು ಹಾಕುವ ಬತ್ತಳಿಕೆ ಹೊಸ ಅಸ್ತ್ರವಾಗಿ ಅವರು ಇಟ್ಟುಕೊಂಡು ಜನರ ಮೇಲೆ ಬಿಟ್ಟಿರುವುದರಲ್ಲಿ ಜಾತಿ ಗಣತಿಯ ಹೊಸ ಅಸ್ತ್ರ. ನನಗೆ ಈ ರಾಜ್ಯ ಸರ್ಕಾರದ ಜಾತಿ ಗಣತಿ ಈ ಅಸ್ತ್ರ ನೋಡಿದ ನಂತರ ಅಧ್ಯಯನ ಮಾಡಬೇಕು ಅಂತ ಅನಿಸ್ತು ಒಂದ್ಸಲ. ಏನು ಹಿನ್ನೆಲೆ? ಈ ದೇಶದ ಜನಗಣತಿ ಜಾತಿ ಗಣತಿಯ ಹಿನ್ನೆಲೆ ಏನು? 1871 ಬ್ರಿಟಿಷರ ಆಡಳಿತ. ನಾವೆಲ್ಲ ಇತಿಹಾಸವನ್ನು ನೋಡುವಂಥ ಸಂದರ್ಭದೊಳಗ ಬ್ರಿಟಿಷರು 2 ಶತಮಾನಕ್ಕೂ ಹೆಚ್ಚು ಕಾಲ ನಮ್ಮನ್ನು ಆಳದ್ರು ಅಂತ ನಾವು ಹೇಳ್ತೀವಿ. 1871ರೊಳಗೆ ಬ್ರಿಟಿಷರಿಗೆ ಅನ್ಸಕ್ಕೆ ಶುರು ಆಗ್ತದೆ. ಹೆಚ್ಚು ಕಡಿಮೆ 1.5 ಸೆಂಚುರಿ ನಂತರ ಈ ದೇಶ ಆಳೋದು ಸುಲಭಿಲ್ಲ, ಈ ದೇಶ ಆಳಬೇಕು, ನಮ್ಮ ಆಡಳಿತ ನಡಿಬೇಕು, ಭಾರತ ವಸಾಹತಾಗಿ ಮುಂದುವರಿಬೇಕು ಅಂತ ಹೇಳಿದ್ರೆ ಈ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿಯ ಜಾತಿ ಪದ್ಧತಿಯನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ 1871ರ ಫಸ್ಟ್ ಟೈಮ್ ಜಾತಿ ಸಮೀಕ್ಷೆಗೆ ಬ್ರಿಟಿಷರು ಕೈ ಹಾಕ್ತಾರೆ. ಈ ದೇಶದ ಪ್ರಥಮ ಜಾತಿ ಸಮೀಕ್ಷೆ 1871ಕ್ಕೆ ಆರಂಭ ಆದ ನಂತರ ಹಂತ ಹಂತವಾಗಿ 1930ವರೆಗೂ ಇದು ನಡ್ಕೊಂಡು ಹೋಗ್ತದೆ. ಆದ್ರೆ ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಪ್ರಪ್ರಥಮ ಪ್ರಧಾನಮಂತ್ರಿ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಪ್ರಥಮ ಜನಗಣತಿ 1951 ಆಗ್ಬೇಕಾದ್ರೆ ಜಾತಿ ಗಣತಿ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಆ ಕಾರಣಕ್ಕಾಗಿ ಬ್ರಿಟಿಷರ ಜಾತಿ ಗಣತಿ ಮಾಡ್ಬೇಕಾದ್ರೆ ಅವ್ರ ಹಿನ್ನೆಲೆ ಏನಿತ್ತು? ಈ ದೇಶದ ಜಾತಿ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಜಾತಿ ಜಾತಿಗಳ ನಡಬರಕ್ಕೆ ಕಂದಕವನ್ನು ಉಂಟು ಮಾಡಿ, ಧರ್ಮ ಧರ್ಮಗಳ ನಡಬರಕ್ಕೆ ಕಂದಕವನ್ನು ಉಂಟು ಮಾಡಿ ಈ ದೇಶ ಆಳ್ವಿಕೆಯನ್ನ ಮುಂದುವರಿಸಬೇಕು ಅನ್ನುವಂಥ ಒಂದು ವಿಭಜಕ ವಿಘಟಕ ಚಿಂತನೆ ಇತ್ತು. ಆದ್ರೆ ಈ ವಿಘಟಕ ವಿಭಜಕ ಚಿಂತನೆ ಬೇಡ ಅಂತ ಹೇಳಿ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಯೋಚನೆ ಮಾಡಿ ಇದನ್ನ ಮಾಡಲಿಲ್ಲ. ದುರ್ದೈವೇನಂದ್ರೆ ಈ ದೇಶದ ಕಾಂಗ್ರೆಸ್ಸಿಗರಿಗೆ ಈ ವಿಘಟಕ ವಿಭಜಕ ರಾಜಕಾರಣ ಬೇಕೇ ಬೇಕು ನಮ್ಮ ಆಡಳಿತ ಮುಂದಡ್ಸಕ್ಕ ಯಾವ ರೀತಿ ಬ್ರಿಟಿಷರ ಯೋಚನೆ ಇತ್ತು, ಆ ಚಿಂತನೆಯನ್ನ ಮುಂದುವರ್ಸ್ಕೊಂಡು 2011ರೊಳಗ ಮತ್ತ ಇದೇ ರೀತಿ ಕಾಸ್ಟ್ ಸೆನ್ಸಸ್ ಅನ್ನೋ ರೀತಿಯೊಳಗೆ ಮಾಡಿದ್ದಾರೆ. 2011ರ ಜನಗಣತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಜಾತಿಯ ಅಂಶಗಳು ಸಮೀಕ್ಷೆಗಳು ನಡೆದಿದೆ. ಆದರೆ ಯಾವ ಕಾಂಗ್ರೆಸ್ಸಿನ ಕೇಂದ್ರ ಸರ್ಕಾರ, ಸನ್ಮಾನ್ಯ ಮನಮೋಹನ್ ಸಿಂಗ್ರ ನೇತೃತ್ವದ ಹೆಸರಿಗೆ ಕೇಂದ್ರ ಸರ್ಕಾರ, ಇವತ್ತಿನ ಕಾಂಗ್ರೆಸ್ಸಿನ ಅಧಿನಾಯಕ ರಾಹುಲ್ ಗಾಂಧಿ ಅವರ ತಾಯಿಯವರ ನೇತೃತ್ವದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಅದರ ಅಂಶಗಳನ್ನ ಪ್ರಕಟಿಸಲಿಕ್ಕಾಗ್ಲಿಲ್ಲ. ಇದು ಕಠೋರ ವಾಸ್ತವ ಇತಿಹಾಸ.
ದುರ್ದೈವೇನಂದ್ರ ನಿರಂತರ ಸೋಲುಗಳಿಂದ ಹತಾಶರಾಗಿರುವಂತಹ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ ಇವತ್ತು ಮತ್ತೆ ನಾವು ಆಡಳಿತವನ್ನು ನಡೆಸಬೇಕು ಈ ದೇಶದೊಳಗಂತ ಹೇಳಿದ್ರೆ ಜನರನ್ನ ಒಡೆದಾಳುವ ನೀತಿ, ಆ ಬ್ರಿಟಿಷರ ಆ ಡಿವೈಡ್ ಅಂಡ್ ರೂಲ್ ನಮಗೆ ಅನಿವಾರ್ಯ ಅನ್ನುವಂತಹ ಸಂಗತಿಗೆ ಕೈ ಹಾಕಿದ್ದಾರೆ ಅತ್ಯಂತ ಕಟು ಶಬ್ದಗಳಲ್ಲಿ. ಸರ್ ನೋಡ್ರಿ, ಬ್ರಿಟಿಷರಿಗೆ ಸಾಧ್ಯ ಆಗೋದು, ನಮ್ಮಲ್ಲಿ ಹೇಳ್ತಾರ ರವಿ ಕಾಣದನ್ನ ಕವಿ ಕಂಡ ಅಂತೇಳಿ, ಬ್ರಿಟಿಷರಿಗೆ ಸಾಧ್ಯ ಆಗಲಾರ್ದಂತ ಜಾತಿ ವ್ಯವಸ್ಥೆಯನ್ನು ಒಡೆಯುವ ಕೆಲಸ ಇವತ್ತಿನ ಕಾಂಗ್ರೆಸ್ ಮಾಡಿದೆ. ಎಷ್ಟಿತ್ತು ಬ್ರಿಟಿಷರು ಮಾಡಿದಾಗ ಜಾತಿಗಳ ಸಂಖ್ಯೆ? ಇವತ್ತು ಕಾಂಗ್ರೆಸ್ 1300 ಮಾಡಿದ್ರು ಅವ್ರ ಆತ್ಮಕ್ಕಿನ್ನ ಶಾಂತಿ ಸಿಕ್ಕಿಲ್ಲ, ತೃಪ್ತಿ ಆಗ್ತಾ ಇಲ್ಲ. 1300 ದಾಟ್ಯಾರ, 1400 ದಾಟ್ಯಾರ, ಇನ್ನೂ ಬರ್ತಾ ಇದೆ ನನಗೆ ಜಾತಿ, ನಂದೊಂದು ಸಪ್ರೇಟ್ ಮಾಡ್ರಿ, ನಿಂದೊಂದು ಸಪ್ರೇಟ್ ಮಾಡ್ರಿ, ಒಳಪಂಗಡ ಒಳಪಂಗಡ ಒಳಒಳ ಪಂಗಡಗಳನ್ನ ಮಾಡಿ ಇಡೀ ಸಮಾಜವನ್ನು ಒಡೆದು ಆಳಬೇಕು ಅಂತ ಇವತ್ತೇನು ಕಾಂಗ್ರೆಸ್ ಹೊಂಟದ. ಇದ್ರ ಬಗ್ಗೆ ಜನ ಎಚ್ಚರಿಕೆ ತೆಗೆದುಕೊಳ್ತಾರೆ ಅನ್ನುವಂಥ ಎಚ್ಚರಿಕೆನ ಕಾಂಗ್ರೆಸ್ ಅವ್ರು ಕೊಡ್ತಾರೆ. ಸರ್, ಬಹಳ ಸ್ಪಷ್ಟವಾಗಿ ಇಡೀ ಹಿಂದೂ ಸಮಾಜವನ್ನ ವಿಘಟಿಸುವಂತ ನಿಟ್ಟಿನೊಳಗ ನೀವೇನು ಇದೊಂದು ದೊಡ್ಡ ಕೆಲಸ ಮಾಡಕತ್ತೀರಿ. ನಾನು ಈ ಜಾತಿ ಗಣತಿಯ ವ್ಯವಸ್ಥೆ ಏನ್ ಮಾಡ್ತೀರಿ, ಎಷ್ಟು ದಿನದಲ್ಲಿದೆ ಸರ್ ಇನ್ನು? ಇಡೀ ದೇಶದ census with caste survey, census with caste survey ನಡಿಬೇಕಾದ್ರೆ ಬಹುತೇಕ ನಾಳೆ ಜನವರಿಯಿಂದ ಆರಂಭ ಆಗ್ತದೆ. ಈಗ ತರಾತುರಿಯೊಳಗ 400 ಕೋಟಿ ರೂಪಾಯಿ ಖರ್ಚು ಮಾಡಿ ನೀವು ಜಾತಿ ಗಣತಿ ಮಾಡ್ತೀನಿ ಅನ್ನೋದ್ರ ಹಿಂದಿನ ಪುರುಷಾರ್ಥ ಏನು ನೋಡ್ರಿ. ಅವ್ರದ್ದು ಒಂದು, ನಾವು ಬಹಳ ಸಂದರ್ಭದಲ್ಲಿ ತುಗ್ಲಕ್ ಆಡಳಿತ ಅಂತ ಹೇಳಿದ್ರೆ ಪಾಪ ತುಗ್ಲಕ್ಕನಿಗೆ ಅಪಮಾನ ಆಗ್ತದಂತ ಭಾವಿಸ್ತೀನಿ, ಇವರಿಗೆ ತುಗ್ಲಕ್ಕಿಗೆ ಹೋಲಿಸಬಾರದು ಅಂತ. ಸರ್, ನಿನ್ನೆ ಈ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಹೇಳಿಕೆ ಕೊಟ್ಟರೆ ಇವತ್ತು ಮಾಧ್ಯಮಗಳಲ್ಲಿ ಹೈಲೈಟ್ ಆಗಿದೆ. ಏನ್ ಹೇಳಿದಾರೆ ಅವರು? ಸರ್, 33 ಯಾವ್ದು ಕ್ರಿಶ್ಚಿಯನ್ ಜಾತಿಗೆ ಸೇರಿಸ್ತೇವೆ ಅಂತ ಹೇಳಿದ್ದೇವೆ, ಅದನ್ನ ಫ್ರೀಸ್ ಮಾಡ್ತೇವೆ ಅಂತ. ಸ್ವಾಮಿ, ಅಫಿಷಿಯಲಿ 33 ಜಾತಿಯನ್ನ ಫ್ರೀಸ್ ಮಾಡ್ತೀನಿ ಅಂತ ಮಾಧ್ಯಮಗಳ ಮುಂದೆ ಹೇಳಿರಿ, ಸಮಾಜದ ಮುಂದೆ ಹೇಳಿದ್ರಿ. ಅನ್ಅಫಿಷಿಯಲ್ ಎಷ್ಟು ಫ್ರೀಸ್ ಮಾಡಿದ್ರಿ ಹಂಗಾದ್ರ? ನಿಮ್ಮ ಜಾತಿ ಗಣತಿ ವಿಶ್ವಾಸಾರ್ಹತೆ ಇವತ್ತು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಇವತ್ತು ಬಹಿರಂಗವಾಗಿ ನಿಮ್ಮ ಮನಬಂದಂತೆ 49 ಜಾತಿಗಳನ್ನ ನೀವು ಕ್ರಿಶ್ಚಿಯನ್ ಉಪಜಾತಿ ಅಂತ ಸೇರಿಸಿ 33 ಸಾಫ್ಟ್ವೇರ್ ಅಲ್ಲಿರುತ್ತೆ, 33 ಆದೇಶದಲ್ಲಿರುತ್ತೆ. ಆದ್ರೆ ಸರ್ವೆ ಮಾಡೋರು ಅದಕ್ಕೆ ಟಿಕ್ ಹಾಕೋಬೇಡ್ರಿ ಅಂತ ಹೇಳಿ ಅಂದ್ರೆ ಇನ್ನೇನೇನು ನೀವು ಹೈಡ್ ಅಂಡ್ ಸೀಕ್ ಮಾಡ್ತಿದ್ದೀರ ಅನ್ನೋದು ಗೊತ್ತಾಗ್ಬೇಕಲ್ಲ ಜನಕ್ಕೆ. ಅಂದ್ರೆ ನೀವು ಆದೇಶದಲ್ಲಿ ಇರೋದನ್ನು ಬಿಟ್ಟು ಸರ್ವೆ ಮಾಡ್ಲಿಕ್ಕೆ ಆದೇಶ ಕೊಡ್ತೀರಿ ಅಂದ್ರೆ ಅರ್ಥ ಏನು? ನಿಮ್ಮ ಜಾತಿ ಗಣತಿ ವ್ಯವಸ್ಥೆ ನಿಮ್ಮ ಮೂಗಿನ ನೇರಕ್ಕೆ ಯಾವುದೇ ನಿಯಮಾವಳಿಗಳನ್ನ ಪಾಲನೆ ಮಾಡದೆ ಮಾಡ್ತಿದ್ದೀರಿ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಇದು ಒಳ್ಳೇದಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ನೀವು ಯಾವ ರೀತಿ ವ್ಯವಸ್ಥೆ ಕೈ ಹಾಕಿದಿರಿ ಸರ್, ಜನ ಅದು ನಿಮಗೆ ಒಂದಿಲ್ಲ ಒಂದು ದಿನ ತಿರುವು ಮುರು ಆಗುವಂತ ಪ್ರಸಂಗ ಬರ್ತದೆ, ನಿಮಗೆ ಜನರೇ ಬುದ್ಧಿ ಕಲಿಸುವಂತ ಸ್ಥಿತಿ ನೀವು ನಿರ್ಮಾಣ ಮಾಡ್ಕೊಳ್ತೀರಿ. ಇದು ಒಳ್ಳೇದಲ್ಲ.
ಖಂಡಿತ ಕರ್ನಾಟಕ ಸರ್ಕಾರ ಹಿಂಸರಿಬೇಕು. ಇದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಬೇಕು. ಜಾತಿ ಗಣತಿಯ ಬಗ್ಗೆ ಜನಕ್ಕೆ ಅಪೇಕ್ಷೆ ಅದು, ನೀವು ಸರ್ವೆ ಮಾಡ್ರಿ, ಅದ್ರ ಪ್ರಶ್ನೆ ಇಲ್ಲ. ಆದ್ರೆ ಈ ರೀತಿ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ನೀವು ಮಾಡ್ತಿರೋದ್ರ ಬಗ್ಗೆ ಖಂಡಿತ ಬಹಳ ದೊಡ್ಡ ಒಂದು ವಿರೋಧದ ಅಲೆ ಎದ್ದಿದೆ. ಈ ವಿರೋಧದ ಅಲೆಯಲ್ಲಿ ಖಂಡಿತ ನೀವು ಉಳಿಯಲ್ಲ, ಕೊಚ್ಕೊಂಡು ಹೋಗ್ತೀರ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೊಡ್ತೇನೆ. ಒಂದು. ಎರಡನೇದು, ಈಗಾಗಲೇ ನಮ್ಮ ಹಿರಿಯರು ಬಹಳ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿದ್ದಾರೆ. ಹಿಂದೂಸ್ತಾನದಲ್ಲಿರುವಂಥವ್ರೆಲ್ಲರೂ ಕೂಡ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಧರ್ಮದ ಕಾಲಂನಲ್ಲಿ ಹಿಂದೂವಾಗಿ ಬರೀಬೇಕು ಹಿಂದೂಗಳೆಲ್ಲರೂ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾದಂಥ ನಿಲುವು ತೆಗೆದುಕೊಂಡಿದ್ದಾರೆ. ಜಾತಿಯ ಕಾಲಂನಲ್ಲಿ ಅವ್ರಿಗೆ ಯಾವ್ಯಾವ ಜಾತಿಗೆ ಸೇರಿರ್ತಾರೋ ಆ ಜಾತಿ ಬರ್ಕೊಳ್ಬೋದು ಅಂತೇಳಿ ನಾನು ಧರ್ಮದ ಕಾಲಂನಲ್ಲಿ ಹಿಂದೂಗಳೆಲ್ಲರೂ ಕೂಡ ಹಿಂದೂ ಬರೆಸಬೇಕು ಅನ್ನುವಂಥದ್ರ ಬಗ್ಗೆ ಅಧಿಕೃತವಾಗಿ ಮಾನ್ಯತೆ. ನೋಡ್ರಿ, ಸಂವಿಧಾನಬದ್ಧವಾಗಿ ಇಲ್ಲಿವರೆಗೂ ಮಾನ್ಯತೆ ಇರುವಂಥ ಧರ್ಮಗಳು ಯಾವುದು ಅಂತ ಬಹಳ ಸ್ಪಷ್ಟ ಲಿಸ್ಟ್ ಇದೆ. ಈ ಸರ್ಕಾರ ಏನ್ ಮಾಡಿದೆ, ಅದಕ್ಕೆ ಇನ್ನೊಂದಷ್ಟು ಸೇರಿಸುವ ಇತರೆಯನ್ನು ಸೃಷ್ಟಿಸುವಂತ ಕೆಲಸ ಮಾಡಿದೆ. ಸಂವಿಧಾನದಲ್ಲಿ ಇದೆಯೇ ಇತರೆ ಸೃಷ್ಟಿ ಮಾಡೋದು? ಸರ್, ನಿಮ್ಗೆ ಸುಮ್ಮನೆ ಹೇಳ್ತೀನಿ, ಇತರೆ ಅನ್ನುವಂಥದ್ರಲ್ಲಿ ಯಾರು ಬೇಕಾದರೂ ಯಾವ ಹೆಸರನ್ನಾದ್ರೂ ಧರ್ಮ ಅಂತ ಬರ್ಸ್ಬೋದು, ಯಾರು ಬೇಕಾದರೂ ಯಾವ್ದನ್ನಾದ್ರೂ ಧರ್ಮ ಬರ್ಸ್ಬೋದು. ಯಾರೋ ನಾಳೆ ಅಪೇಕ್ಷೆ ಪಟ್ರೆ ನಂದು ಸಿದ್ದರಾಮಯ್ಯ ಧರ್ಮ ಅಂತ ಬರ್ಸ್ಬೋದು, ಇನ್ನೊಬ್ಬವ ಮತ್ತೊಬ್ಬರ ಧರ್ಮ ಅಂತ ಬರ್ಸ್ಬೋದು. ಸರ್, ಇದು ಹುಚ್ಚಾಟಕ್ಕೆ ಕೊನೆ ಇಲ್ಲದಂತ ಒಂದು ಪೆಂಡೋರಾ ಬಾಕ್ಸ್ ಓಪನ್ ಮಾಡುವಂತ ಕೆಲಸ ಸರ್ಕಾರ ಮಾಡಿದೆ. ಸಂವಿಧಾನದೊಳಗ ಬಹಳ ಒಂದು ಸೂತ್ರವನ್ನು ಇಟ್ಟುಕೊಂಡು ಒಂದು ಸಿದ್ಧಾಂತದ ಆಧಾರ ಮೇಲೆ ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದೊಳಗ ಸಂವಿಧಾನದಲ್ಲಿ ಇಲ್ಲದನ್ನ ಸೃಷ್ಟಿ ಮಾಡುವಂತ ಕೆಲಸ ಏನ್ ಮಾಡಿದ್ರಿ, ಜನ ನಿಮಗೆ ಪಾಠ ಕಲಿಸ್ತಾರ ಅನ್ನುವಂಥ ಮಾತನ್ನ ಖಂಡಿತ ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ಇವತ್ತೇನು ಕರ್ನಾಟಕದೊಳಗ ಕೇಂದ್ರ ಸರ್ಕಾರಕ್ಕಿರುವ ಜಾತಿ ಗಣತಿ, ಜನಗಣತಿ ಇದರ ಏನು ಅಧಿಕಾರ ಅದ, ಈ ಗಣತಿಯ ಅಧಿಕಾರ ಅದನ್ನ ನೀವೇ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದರ ಸ್ಯಾಂಕ್ಟಿಟಿ, ಅದರದ್ದು ರಿಲಯಬಿಲಿಟಿ ಅದೆಲ್ಲವೂ ಬಹಳ ದೊಡ್ಡ ಪ್ರಶ್ನೆ ಇದೆ. ಇವತ್ತು ನಾ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರ ಇಂಟರ್ವ್ಯೂ ನೋಡಿದೆ ಒಂದು ಪತ್ರಿಕೆಯಲ್ಲಿ. ಅವ್ರೇನ್ ಹೇಳ್ತಾರೆ, ಹಿಂದಿನ ಕಾಂತರಾಜು ಆಯೋಗದ ಸಂದರ್ಭದ ಸರ್ವೆಗಳ ವಿಶ್ವಾಸಾರ್ಹ ಇರಲಿಲ್ಲ ಅಂತ ಅವ್ರು ಇಂಡೈರೆಕ್ಟ್ಲಿ ಹೇಳ್ಯಾರ. ಈ ಸರ್ವೆಗೆ ವಿಶ್ವಾಸಾರ್ಹತೆ ಇರಲಿದೆ ಅಂತೇಳಿ. ಒಂದೇ ಸರ್ವೇನೇ ನೀವು ಸುಮಾರು 100 ಕೋಟಿಗಳನ್ನು ಖರ್ಚು ಮಾಡಿ ಮಾಡಿರೋದ್ರ ಬಗ್ಗೆ ಇವತ್ತಿನ ಅಧ್ಯಕ್ಷರು ವಿಶ್ವಾಸಾರ್ಹತೆ ಇಲ್ಲ ಅಂತ ಇವತ್ತು ಒಪ್ಕೊಳ್ಳಕ್ಕೆ ಶುರು ಮಾಡ್ಯಾರ. ಇನ್ನು ನೀವು ಮಾಡಿರೋ ಸರ್ವೆ ವಿಶ್ವಾಸಾರ್ಹತೆ ಖಂಡಿತ ಮುಂದಿನ ಆಯೋಗದ ಅಧ್ಯಕ್ಷರು ಬಂದು ಅದು ವಿಶ್ವಾಸಾರ್ಹ ಆಗಿರ್ಲಿಲ್ಲ ಅಂತ ಹೇಳಿಕ್ಕೆ ಏನ್ ಸಮಸ್ಯೆ ಇದೆ ಸರ್? ಈ ರೀತಿಯ ಕೆಟ್ಟ ಪರಂಪರೆಗಳನ್ನು ಹುಟ್ಟು ಹಾಕೋ ಕೆಲಸ ಇವರು ಮಾಡಬಾರ್ದು ಯಾವುದೇ ಪರಿಸ್ಥಿತಿಯಲ್ಲಿ. ವಿಶೇಷವಾಗಿ ಇವತ್ತು ನೋಡ್ರಿ, ಹಿಂದೂ ಬರಸ್ಬೇಕೋ ಬರಸ್ಬಾರ್ದು, ಧರ್ಮದೊಳಗೆ ಹಿಂದೂ ಬರಸ್ಬೇಕು ಅನ್ನೋಂಥದ್ರ ಬಗ್ಗೆ ನಮ್ದು ಬಹಳ ಸ್ಪಷ್ಟವಾದಂಥ ಸಂದೇಶ ಇದೆ. ಜಾತಿಯ ಕಾಲಂನಲ್ಲಿ ನೋಡ್ರಿ, ಅದು ಎಂತೆಂಥ ಸಂಗತಿಗಳನ್ನ ಮಾಡ್ರ. ನೀ ವೀರಶೈವನೋ ಲಿಂಗಾಯತನೋ, ಲಿಂಗಾಯತನೋ ವೀರಶೈವನು, ಎಷ್ಟೆಷ್ಟು ವೀರಶೈವ ಲಿಂಗಾಯತ ಅಂತ ಬರಿಬಹುದು, ಲಿಂಗಾಯತ ವೀರಶೈವ ಬರಿಬಹುದು, ಬರೀ ವೀರಶೈವ ಬರಿಬಹುದು, ಬರೀ ಲಿಂಗಾಯತ ಬರಿಬಹುದು. ಅಂದ್ರೆ ಲಾ ಆಫ್ ಪ್ರಾಬಬಿಲಿಟಿ ಅಂತ ಹೇಳ್ತಾರೆ ಸರ್. ಆ ಎಲ್ಲವನ್ನೂ ಹಾಕಿದ್ರೆ ಇನ್ನೊಂದಿಷ್ಟು ಉಳಿಸ್ಕೊಳ್ಳೋಷ್ಟರ ಮಟ್ಟಿಗೆ ಸೃಷ್ಟಿ ಮಾಡುವಂತ ಒಂದು ವರ್ಟಿಕಲ್, ಇನ್ನೊಂದು ಹಾರಿಸಾಂಟಲ್, ಎರಡೂ ರೀತಿಯಲ್ಲಿ ಹೋದ್ರೆ ಬಹಳ ದೊಡ್ಡ ಗೊಂದಲವನ್ನು ನಿರ್ಮಾಣ ಮಾಡುವಂತ ಮತ್ತು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದೇ ಇರುವಷ್ಟು ಗೊಂದಲಗಳನ್ನು ಹೊಂದಿರುವಂತ ವರದಿಯನ್ನು ತಯಾರು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ, ಇದನ್ನ ವೈಜ್ಞಾನಿಕವಾಗಿರೋ ವರದಿ ಆದ್ರೂ ಪ್ರಯೋಜನ ಆಗ್ತದೆ. ಜಾತಿ ಗಣತಿ ಅಥವಾ ಜನಗಣತಿಗೆ ನಾವು ವಿರೋಧ ಇಲ್ಲ, ಮಾಡುವ ರೀತಿಗೆ ಸಿದ್ದರಾಮಯ್ಯ ಮಾಡೋ ಗಣತಿಗೆ ಒಂದು ಪಾವಿತ್ರತೆ ಇಲ್ಲ ಅನ್ನೋ ರೀತಿಯೊಳಗೆ ಈಗ ಏನ್ ಮಾಡ್ತಿದ್ರಿ? 33 ಅವ್ರ ಮನಸ್ಸು ಕನಸಿನೊಳಗೆ ಬಂತು, 33 ಜನ ಜಾತಿಗಳನ್ನ ಕ್ರಿಶ್ಚಿಯನ್ ಸೇರಿಸ್ಬಿಡ್ತಾರೆ, ಬ್ಯಾಡ ಅನ್ನಿಸ್ತು ಅದನ್ನ ತೆಗೆದು ಬಿಡ್ತಾರೆ. ಏನ್ ಇದಕ್ಕಿಂತ ಹೆಚ್ಚು ತುಗ್ಲಕ್ ಆಡಳಿತ ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಖಂಡಿತ ಇದರಿಂದ ಹಿಂಸರಿಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ನಾವು ಈ ನೆಲದಿಂದ ನಾವು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಕೊಳ್ಬೇಕು. ಜಾತಿ ಮತ್ತು ಉಪಜಾತಿಯ ತಮ್ದು ಏನೇನದ ಈಗಾಗಲೇ ಸರ್ಟಿಫಿಕೇಟ್ಗಳಲ್ಲಿ ಇದ್ದೇ ಇದೆ. ನಮ್ಮ ನಮ್ಮ ಸರ್ಟಿಫಿಕೇಟ್ನಾಗ ಏನದನು ನಾವ್ಯಾರು ಹೇಳುವಂಥ ಪ್ರಸಂಗ ಇಲ್ಲ. ಹಿಂಗಾಗಿ ನಿಮ್ಮ ನಿಮ್ಮ ಸರ್ಟಿಫಿಕೇಟ್ಗಳಲ್ಲಿ ಇರೋದು ನೋಡಿಕೊಂಡು ನಿಮಗೆ ಖಂಡಿತ ನಿಮ್ಮ ನಿಮ್ಮ ಈ ಸರ್ವೆನಲ್ಲಿ ಭಾಗವಹಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಡೆಮೊಕ್ರೆಟಿಕ್ ಸಿಸ್ಟಮ್, ಸರ್ವೆಗೂ ಗಣತಿಗೂ ವ್ಯತ್ಯಾಸ ಗೊತ್ತಿರೋದಂಥ ರಾಜ್ಯ ಸರ್ಕಾರ ನಮ್ಮಲ್ಲಿದೆ ಸರ್. ಸರ್ವೆ ಅಂದ್ರೇನು? ಸ್ಯಾಂಪಲ್ ಸರ್ವೆಗಳು ಸರ್. ಮನೆ ಮನೆಗೆ ಹೋಗೋದು ಗಣತಿ, ಪ್ರತಿಯೊಬ್ಬರ ತಲೆ ಎಣಿಸೋದು ಗಣತಿ. ಹಂಗೆ ನೀವು ಭಾಳಷ್ಟು ಸಂಗತಿಗಳನ್ನ ಹುಡುಕಿದ್ರೆ ಈಗಿರೋ ಸರ್ ಇದು ಇದಿಲ್ಲ. ಸರ್ವೆ ಈ ರೀತಿ ಮಾಡಿ ಒಂದು 400 ಕೋಟಿ ಮಾಡಿದ್ರು ಇವ್ರು ರಾಜಕಾರಣಕ್ಕೆ ಉಪಯೋಗ ಆಗ್ಬೋದು. ಲಾಂಗ್ ಟರ್ಮಲ್ಲಿ 100% ಇದಕ್ಕೆ ಯಾವುದೇ ಸ್ಯಾಂಕ್ಟಿಟಿ ಇಲ್ಲ. ಕೋರ್ಟ್ ಆಫ್ ಲಾಸ್ 100% ಇದನ್ನು ಸ್ಟ್ರಕ್ ಡೌನ್ ಮಾಡ್ತಾರೆ, ಅದ್ರೊಳಗೆ ಏನೂ ಡೌಟ್ ಇಲ್ಲ, ಇದನ್ನ ಇಟ್ಕೊಳ್ಳೇಬೇಡ್ರಿ. ಆದ್ರೆ ಈಗ ಅವ್ರದ್ದು ಆಂತರಿಕ ಗೊಂದಲಗಳು, ನಾನು ಮುಖ್ಯಮಂತ್ರಿ ಆಗ್ಬೇಕು, ನೀರು ಮುಖ್ಯಮಂತ್ರಿ ಆಗ್ಬೇಕು, ಕಾಂಗ್ರೆಸ್ಸಿನ ಒಳ ಸಂಘರ್ಷಗಳು. ನೀವು ಯೋಚನೆ ಮಾಡ್ರಿ, ಕಾಂಗ್ರೆಸ್ನೊಳಗೆ ಕ್ಯಾಬಿನೆಟ್ನೊಳಗೆ ಮುಖ್ಯಮಂತ್ರಿ ಓಡಾಡ್ಬಿಟ್ಟ, ಅಷ್ಟರ ಮಟ್ಟಿಗೆ ಅವ್ರ ಪಂಚೆ ಹೇಳಿದ್ರು ಅಂತ ಸುದ್ದಿ ಆಗ್ಬಿಡ್ತು. ಸೊ ಇವತ್ತು ಪರಿಸ್ಥಿತಿ ಏನಿದೆ? ಈ ಎಲ್ಲ ಗೊಂದಲಗಳಿಂದ ಚರ್ಚೆ ಬೇರೆ ಕಡೆ ಗಮನ ಸೆಳಿಬೇಕು ಅಂತ ಅವ್ರಿಗೆ ಅನಿವಾರ್ಯ ಆಗ್ಯದ. 400 ಕೋಟಿ ರೂಪಾಯಿ ಟ್ಯಾಕ್ಸ್ ಪೇಯರ್ಸ್ ಹಣ ಹೋದ್ರೆ ಹೋಗ್ಲಿ, ಅವರು ಜನರ ಗಮನವನ್ನ ಬೇಳೆ ಸೆಳೆದು. ಲಾಸ್ಟ್ ಟೈಮ್ ಹಂಗಾಯ್ತು ತಾನೆ ಸರ್. ಈಗ ಅವ್ರು ಹೋದ್ ಸಲದ ಕಾಂತರಾಜುದು ಏನೋ ಇಡೀ ರಾಜ್ಯದೊಳಗೆ ಭಾಳ ದೊಡ್ಡ ಬದಲಾವಣೆ ಆಗ್ಬಿಡ್ತು, ನಮ್ಮೆಲ್ಲರ ಬದುಕಿನೊಳಗೆ ಆಗ್ಬಿಡ್ತು, ಎಲ್ಲಾ ಜಾತಿಗೂ ನ್ಯಾಯ ಸಿಗ್ತದೆ, ಜನ ಭಾಗವಹಿಸಿದ್ರು. ಏನಾಯ್ತು ಕೊನೆಗೆ? ಬೆಟ್ಟ ಆಗೋದು ಇಲಿ ಹುಡುಕಿದರು ಅನ್ನೋ ರೀತಿಯೊಳಗೆ ಒಂದು ಪರಿಸ್ಥಿತಿ ಬಂತು. ಈಗೂ ಕೂಡ ಸರ್ ಅದಕ್ಕಿಂತ ಆಚೆಗೆ ಇವ್ರು ಸಾಧನೆ ಏನು ಮಾಡ್ಲಿಕ್ಕಾಗಲ್ಲ. ಕೇಂದ್ರ ಸರ್ಕಾರಕ್ಕೆ ಏನಾಗ್ತದೆ ಸರ್, ಅವ್ರು ಜನವರಿಯಿಂದ ಮಾಡ್ತಾರೆ, ಅಲ್ಲಿಂದ ಕೊನೆಗೂ ಡಿಫೈನ್ ಆಗೋದು ಸಂವಿಧಾನಾತ್ಮಕವಾಗಿ ಮಾನ್ಯತೆ ಪಡೆಯೋದು. ಯಾವುದೇ ಏನೇ ಅಂಕಿ ಅಂಶಗಳಿದ್ರು ಕೂಡ ಯಾವುದಕ್ಕೆ ಮಾನ್ಯತೆ ಇದೆ ಸರ್? ಸಂವಿಧಾನಕ್ಕೆ, ಕೋರ್ಟ್ ಆಫ್ ಲಾನಲ್ಲಿ ಕೇಂದ್ರದ್ದೇ. ಇವತ್ತು ಸುತ್ತೋಲೆ ಕಳಿಸ್ಕೊಟ್ಬಿಟ್ರೆ ಏನಾಗ್ತದೆ ಹೇಳ್ಬಿಡ್ತೀನಿ ನಿಮ್ಗೆ. ಇವ್ರು ನಾಳೆ ಒಂದು ಇನ್ನೊಂದು ಉದ್ಯೋಗಕ್ಕೆ ಶುರು ಮಾಡ್ತಾರೆ, ನಾವು ರಾಜ್ಯಗಳ ಪರಮಾಧಿಕಾರ ಅಂತ ಆಟ ಆಡಕ್ಕೆ ಶುರು ಮಾಡ್ತಾರೆ, ನಿಮ್ಗೆ ಗೊತ್ತದ. ಸೊ ಇವ್ರುಗಳಿಗೆ ಭಾಳ ಹೇಳಿದ್ರೆ ಸರ್, ತಿಳಿಸಿ ಹೇಳೋರ್ಗೆ ತಿಳ್ಕೊಳ್ಳೋರು ತಿಳಿಸಿ ಹೇಳಿದ್ರೆ ಚಲೋ, ಮಲ್ಕೊಂಡವ್ರಿಗೆ ಎಬ್ಬಿಸ್ಬೋದು. ಇವ್ರು ಮಲಗದಂಗೆ ನಟಿಸ್ತಿದ್ದಾರೆ. ಇವ್ರು ನಿಜವಾಗ್ಲೂ ಸಂವಿಧಾನ ತೋರಿಸ್ತಾರೆ, ಸಂವಿಧಾನ ಬಗ್ಗೆ ಇವ್ರಿಗೆ ಗೌರವ ಇಲ್ಲ. ಅಂಬೇಡ್ಕರ್ ಹೆಸರು ಹೇಳ್ತಾರೆ, ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ಆಶಯಗಳೇ ಇವ್ರ ಅರ್ಥ ಆಗಿಲ್ಲ. ಅವ್ರಿಗೆ ಹೆಂಗ್ ಬೇಕು ಹಂಗೆ ಮುಗಿ ನೆರಕ್ ಮಾಡತ್ತಾರ. ಮತ್ತು ಇವರು ಇತಿಹಾಸದಿಂದ ಪಾಠ ಕಲಿಬೇಕು, ಇವ್ರು ಕಲ್ತಿಲ್ಲ. 2011ರೊಳಗೆ ಸ್ವತಃ ಅಧಿನಾಯಕಿ ಮ್ಯಾಲಿದ್ರು UPA ಸಂಚಾಲಕಿ ಯಾರು? ಸೋನಿಯಾ ಗಾಂಧಿ ಅವರು. ಕಾಂಗ್ರೆಸ್ಸಿನ ಬಹಳ ಮೌನಿ ಬಾಬಾ ನಮ್ಮ ಮನಮೋಹನ್ ಸಿಂಗ್ ಇದ್ರು. ನೀವು ಅರ್ಥ ಮಾಡ್ಕೊಡ್ರಿ, ಮನಮೋಹನ್ ಸಿಂಗ್ರು ಪ್ರೈಮ್ ಮಿನಿಸ್ಟರ್ ಇದ್ದಾಗ 2011ಕ್ಕೆ ಜಾತಿ ಗಣತಿ ಮಾಡಿದಾರೆ ಸರ್, ಸೆನ್ಸಸ್ ಮಾಡ್ಯಾರ ಅವರು ಕೇಂದ್ರ ಸರ್ಕಾರ ಜನಗಣತಿ ಜೊತೆಗೆ. ನೀವು ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿ, ಅದನ್ನ ಪ್ರಕಟಿಸುವಂತ ಧೈರ್ಯ ಮಾಡಲಿಲ್ಲ ಅವರು.
ಇದು ಸುಲಭದಲ್ಲ ಸರ್, ಇದು ಕಾಂಪ್ಲಿಕೇಟೆಡ್ ಇಶ್ಯೂ. ಅದು ಬ್ರಿಟಿಷರಿಗೆ ನಮ್ಮ ಇಡೀ ಎಲ್ಲ ಸಾಮಂತರ ಮಧ್ಯದೊಳಗೆ ಜಗಳ ಮಾಡ್ಸಕ್ಕೂ ಜಾತಿ ಜಾತಿಗಳ ನಡುವೆ ಗಲಭೆ ಮಾಡಿಸೋದು ಅನಿವಾರ್ಯ ಇತ್ತು. ಯಾಕಂದ್ರೆ ಅವ್ರು ಬ್ರಿಟನ್ನಿಂದ ಬಂದು ಇಲ್ಲಿ ಆಳ್ವಿಕೆ ಮಾಡಬೇಕಾಗಿತ್ತು. ಇವ್ರಿಗೇನು ಅಂತ ಹೇಳಿದ್ರ ಇವ್ರು ಒಂದ್ ರೀತಿ ಇಟಲಿಯಿಂದ ಬಂದು ಇಲ್ಲಿ ಆಳ್ವಿಕೆ ಮಾಡ್ಕೋಬೇಕು ಅನ್ನೋ ಸ್ಥಿತಿಗೆ ಇದನ್ನೆಲ್ಲ ಒಡೆಯುವಂತ ಕೆಲಸ ಮಾಡ್ತಿದ್ದಾರೆ ಅಂತ ಜನ ಚರ್ಚೆ ಮಾಡ್ತಿದ್ದಾರೆ. ಈಗ ನೋಡ್ರಿ, ನಿನ್ನೆ ರಾತ್ರಿ ಸರ್ 33 ಕ್ರಿಶ್ಚಿಯನ್ ಅಂತ ಬರ್ದಿದ್ರು. ಅದಕ್ಕೆ ಆಧಾರ ಏನು? ಏನೂ ಇಲ್ಲ. ಇವತ್ತು ತೆಗೆದ್ರು, ಅದಕ್ಕೆ ಆಧಾರ ಏನು? ತೆಗೆದಿಲ್ಲ, ತೆಗೆದಿಲ್ಲ, ತೆಗೆದ್ರು ಅಂತ ಹೇಳ್ತಿದ್ದಾರೆ, ತೆಗೆದಿಲ್ಲ. ಅದನ್ನು ಫ್ರೀಸ್ ಮಾಡ್ಯಾರ ಅಂತ ಹೇಳ್ಯಾರ. ಸರ್ ನೀವು ಲೆಕ್ಕ ಹಾಕ್ರಿ, 33ಕ್ಕೆ ಫ್ರೀಸ್ ಮಾಡ್ರಿ ಅಂತ ಆಫೀಸಲ್ಲಿ ಹೇಳೇ ಹೊತ್ತು ನಿಮ್ಮ ಇದ್ರಿಗೆ ಪತ್ರಿಕೆಯವ್ರ ಇದ್ರಿಗೆ ಮಾಧ್ಯಮದ ಇದ್ರಿಗೆ ಸಮಾಜಕ್ಕೆ ಹೇಳ್ಯಾರ. ಅನ್ಆಫೀಸಲ್ಲಿ ನಾನು ಜಾತಿ ಫ್ರೀಸ್ ಮಾಡಿಲ್ಲ ಅಂತ ನನಗೇನು ಗ್ಯಾರಂಟಿ ಅಂತ ಹೇಳ್ರಿ ಸರ್? ನ್ಯಾಯೋಚಿತವಾಗಿತ್ತಂದ್ರ ನೀವು ವಾದ ಮಾಡಿ ನಾವು ಸೇರಿಸಿದ್ ಸರಿ ಅದತ್ತಾದ್ರೂ ಒಂದು ಪ್ರೂವ್ ಮಾಡ್ಕೋಬೇಕಾಗಿತ್ತು. ನ್ಯಾಯೋಚಿತ ಮಾರ್ಗದೊಳಗೆ ಸೇರಿಸ್ಬೇಕು, ನ್ಯಾಯೋಚಿತ ಮಾರ್ಗದಾಗ ತೆಗಿಬೇಕಲ್ಲ. ಇವರು ಅನ್ಯಾಯದ ಮೂಲಕ ಜಾತಿಗಳನ್ನ ಸೃಷ್ಟಿ ಮಾಡಿ ಅನ್ಯಾಯದ ಮೂಲಕ ಜಾತಿಗಳನ್ನ ತೆಗೆದಿದ್ದೀವಿ ಅಂತ ಹೇಳ್ತಾರಂದ್ರ ಎರಡು ಅನ್ಯಾಯಗಳು ತಾನೆ. ಇದಕ್ಕಿಂತ ಹೆಚ್ಚು ನಿಮಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಇವ್ರು ಮಾಡ್ತಿರೋ ಗೊಂದಲಗಳಲ್ಲಿ ನಾಳೆ ಬೆಳಿಗ್ಗೆ ಈ ಸರ್ವೆ ತಿರ್ಚಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ ಸರ್? ಇವತ್ತಿನವರೆಗೂ ಇವರು ಮೊನ್ನೆ ಹೋಗಿ ನಮ್ಮ ಮಾತುಕತೆಗೆ ಹೋದಾಗ ಕಾಂತರಾಜು ಆಯೋಗದ ವರದಿಯನ್ನ ನಾವು ಮೂಲಭೂತವಾಗಿ ಇಟ್ಕೊಂಡೇನೆ ನಾವು ಇದನ್ನು ಮಾಡೇವಿ ಜಾತಿ ಲಿಸ್ಟ್ ಅಂತ ಹೇಳಿದ್ರು. ನನಗೆ ಮೊನ್ನೆ ಒಂದು ಜಾತಿಯ ಸಮಾವೇಶದಲ್ಲಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು ಅವ್ರು ಏನ್ ಹೇಳಿದ್ರಂದ್ರ, ನಮ್ಮ ಸಮಾಜದಿನ 30 ಉಪಜಾತಿ ಸೇರಿಲ್ಲ, ಅದನ್ನ ಸೇರ್ಸಾಕ್ ಕೊಟ್ಟಿನಿ ಸರ್. ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಈ ಬಿಜಾಪುರ ಜಿಲ್ಲೆಯ ನೆಲದಿಂದ ಒಂದು ಬಹಳ ಅರ್ಥಗರ್ಭಿತವಾಗಿರುವಂತ ಪ್ರಶ್ನೆ ಕೇಳ್ತೀನಿ. ಲಿಂಗಾಯತ ಉಪಪಂಗಡಗಳೆಲ್ಲವೂ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಇರಲಿಲ್ಲ. ಒಂದು ಲಿಂಗಾಯತ ಉಪಪಂಗಡದವರು, ನಾನು ಸದನದೊಳಗೆ ಕ್ವಶನ್ ಹಾಕಿದೆ, ಆ ಉಪಪಂಗಡಕ್ಕೆ ಸೇರಿದವರು ಬಹಳ ದೊಡ್ಡ ದೊಡ್ಡ ಅಧಿಕಾರವನ್ನು ಅನುಭವಿಸ್ಬಿಟ್ರ. ಆ ಉಪಪಂಗಡವನ್ನ ಹಿಂದುಳಿದ ವರ್ಗಗಳ ಪಟ್ಟಿಯೊಳಗೆ ಸೇರಿಸ್ಬೇಕಂತ ಹೇಳಿದ್ರೆ ಸರ್, 30 ವರ್ಷಗಳ ಕಾಲ ಹೋರಾಟ, ಹಿಂದುಳಿದ ವರ್ಗಗಳ ಆಯೋಗ ಎದುರಿಗೆ ಒಂದು ಅರ್ಜಿ, ಅದ್ರ ಮ್ಯಾಲ judiciary body, quasi judiciary body ಅಲ್ಲ, ಅವ್ರ ಆಯೋಗ ಅಂತಿರೋದ್ರಿಂದ ಆ ಜುಡಿಷಿಯಲ್ ಪವರ್ ಇರೋದ್ರಿಂದ ಅದ್ರ ಮೇಲೆ ಹಿಯರಿಂಗ್, ಮುದ್ದತ್ಗಳು, ಪಬ್ಲಿಕ್ ಅಬ್ಜೆಕ್ಷನ್ಸ್. ಇಲ್ಲಿ ಬಿಜಾಪುರ ಬಂದು ಪಬ್ಲಿಕ್ ಅಬ್ಜೆಕ್ಷನ್ ತಗೊಂಡಿಂದ 2 ವರ್ಷದ ಹಿಂದ ಆ ಲಿಂಗಾಯತ ಉಪಪಂಗಡವನ್ನ 30 ವರ್ಷದ ಹೋರಾಟದ ನಂತರ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರ್ಸ್ಯಾರ. ಸರ್, ನಾವು ಮೆರಿಟ್ ಆಧಾರದ ಮೇಲೆ ಹೋಗಿ ಇದನ್ನು ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಂದ 30 ವರ್ಷದ ಹೋರಾಟ ಬೇಕಾಗಿತ್ತು. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಪೇಪರ್ನ್ಯಾಗ ಪ್ರಿಂಟ್ ಮಾಡಿಬಿಟ್ಟು ಮಿನಿಸ್ಟರ್ ಪತ್ರದ ಮೇಲೆ ರಾಜಕೀಯ ಹಿನ್ನೆಲೆ ಒಳಗೆ ಜಾತಿಗಳ ಪಟ್ಟಿ ಒಳಗೆ ಸೇರಿಸ್ತೀವಿ ಅಂತ ಹೇಳಿದ್ರೆ ಈ ಕುಲಶಾಸ್ತ್ರೀಯ ಅಧ್ಯಯನ ಏನು, ಆಯೋಗದ ಲೀಗಲ್ ಪ್ರೊಸೀಡಿಂಗ್ಸ್ ಏನು, ಪಬ್ಲಿಕ್ ಅಬ್ಜೆಕ್ಷನ್ಸ್ ಏನು, ಅವಕ್ಕೇನು ಮಾನ್ಯತೆನೇ ಇಲ್ಲ ಸರ್. ಮನಬಂದಂತೆ ಹುಚ್ಚುಚ್ಚಾರ ಮಾಡ್ಲಾಕತ್ತಾರ, ಮನಬಂದಂತೆ ಹುಚ್ಚುಚ್ಚಾರ ಮಾಡತ್ತಾರ ಅವರು. ನಾನೇ ಹೆಸರು ನಾನು ನಿಮ್ಗೆ ಅನ್ಅಫಿಷಿಯಲಿ ಹೇಳ್ತೀನಿ, ಯಾಕಂದ್ರೆ ಒಂದು ಯಾವುದೋ ಹೆಸರು ತೊಳೆದು ಒಳ್ಳೇದಲ್ಲ. ನನ್ನ ಸಹೋದರರವರು, ನನ್ನ ಸಹೋದರ, ನಾನು ಹೋರಾಟದಾಗ ಅವ್ರ ಜೊತೆಗಿದ್ದೀನಿ. ಅವ್ರ ಹೆಸರು ಸೇರಿಸ್ಬೇಕಂದ್ರ ಅದೇ ಉಪಪಂಗಡಕ್ಕೆ ಸೇರಿರೋ ರಾಜಕಾರಣಿಗಳು ಹೆದರ್ಕೊಂಡಿದ್ರು.
ಆದ್ರೆ ನಾವೆಲ್ಲ ಕುತ್ಕೊಂಡು ಹೋರಾಟ ಮಾಡಿ 30 ವರ್ಷದ ನಂತರ ಬೇಕಾದ್ರೆ ಆ ಹಿರಿಯರು ಯಾರ್ಯಾರು 30 ವರ್ಷ ಹೋರಾಟ ಮಾಡ್ಯಾರ, ಯಾರು ಆ ಆಯೋಗದ ಎದುರಿಗೆ ಹಾಜರಾಗ್ಯಾರ, ಯಾರು ಆಯೋಗದ ಎದುರುಗಡೆ ಪಬ್ಲಿಕ್ ಹಿಯರಿಂಗ್ ಇದ್ದಾಗ ಬಿಜಾಪುರ DC ಆಫೀಸ್ನೊಳಗೆ ಬಂದು ಕುತ್ಕೊಂಡು ಅಬ್ಜೆಕ್ಷನ್ಸ್ ಅಂಡ್ ಇದನ್ನ ತೊಗೊಂಡ್ರ, ಅಷ್ಟು ಹೋರಾಟ ಮಾಡಿ ಒಂದು ಆಯೋಗದೊಳಗೆ ಸೇರಿಸ್ಬೇಕಂದ್ರೆ ಒಂದು ಯೂನಿವರ್ಸಿಟಿ ಕುಲಶಾಸ್ತ್ರೀಯ ಅಧ್ಯಯನ ಮಾಡ್ಬೇಕನ್ನುವಂಥ ಹಿನ್ನೆಲೆ ಅದ. ಇವತ್ತು ಹೆಂಗೆ ಬೇಕಾದಂಗೆ ನೀವು ಇದ್ರೊಳಗೆ ಲಿಸ್ಟ್ನಾಗ ಸೇರಿಸ್ತೀನಿ, ಹೆಂಗೆ ಬೇಕಾದಂಗೆ ಅದನ್ನು ಫ್ರೀಸ್ ಮಾಡ್ತೀನಿ, ಹೆಂಗೆ ಬೇಕಾದಂಗೆ ಅದನ್ನು ತೆಗೆದು ಹಾಕ್ತೀನಿ ಅಂದ್ರೆ ಸರ್ ಇದು ಯೋಗ್ಯ ನೀವೇ ವಿಚಾರ ಮಾಡಿ
ಇಲ್ಲ, ಇತರೆ ಅಂತಕ್ಕಂಥ ಆಪ್ಷನ್ ಇದನ್ನ ಏನು ಯಾವ ದೃಷ್ಟಿಕೋನದಲ್ಲಿ ಇಟ್ಟಿದ್ದಾರೆ ಅಂತಂತೀರ?
ಸರ್. ಇತರೆ ಅಂದ್ರೆ ನಾನು ಮನಸ್ಸು ಬತ್ತ ತೀರಿ arun shahapur ಧರ್ಮ ಅಂತ ನಾ ಬರ್ಕೊಂಡ್ಬಿಡ್ಬೋದು, ನಾವೊಂದು ಧರ್ಮ ಹುಟ್ಟು ಹಾಕೊಂಡ್ಬಿಡ್ಬೋದು ರೀ, ಅವಕಾಶ ಅದ ನೋಡ್ರಿ.
ಹೊಸ ಧರ್ಮ
arun shahapur ಧರ್ಮ ಅಂತ ಹುಟ್ಟು ಹಾಕೋಬೋದು.
ಅರುಣ್ ಅದೇ ಹೊಸ ಧರ್ಮವನ್ನು ಹುಟ್ಟು ಹಾಕೊಳ್ಳೋದಂತ ಮಾಡಿರ್ತಕ್ಕಂಥ
ಇತರೆಯಾಗ ಏನು ಅರ್ಥ ಅದ ಹೇಳ್ರಿ? ಎಷ್ಟು ಬೇಕಾಟ್ರಿ ನೀವು ಎಷ್ಟು ಮಂದಿ ಇದ್ರೆ ಅಷ್ಟು ಧರ್ಮ ಹುಟ್ಟು ಹಾಕೋರಿ ಅನ್ಲಾಕ ಇವ್ರೊಂದು ಪೆಂಡೋರಾ ಬಾಕ್ಸ್ ತೆಗೆದು ಅಲ್ಲಿ ಇಟ್ಬಿಟ್ಟಾರ್ರಿ. ಯಾರು ಬೇಕಾದ್ರೆ ಬೇಕಾಗಿದ್ದು ಇತರೆ ಒಳಗೆ ಬರ್ಕೋರಿತ್ತ ಅಂದ್ರೆ ಸಂವಿಧಾನದ ಮಾನ್ಯತೆ ಪಡೆದೇ ಇರೋದು ಇದಕ್ಕೇನು ಅರ್ಥನೇ ಇಲ್ಲ ಸರ್. ಇದು ಏನು ಇದು ಹಂಗಿತ್ತಂದ್ರೆ ಸಂವಿಧಾನದಾಗ ಮಾನ್ಯತೆ ಕೊಡುವಂತ ಅಂದ್ರೆ ಮೊನ್ನೆ ಸಂವಿಧಾನದ ಉಲ್ಲೇಖಿತ ಧರ್ಮಗಳು ಅನ್ನೋದಕ್ಕೆ ಅರ್ಥ ಏನು ಉಳಿತು ಸರ್? ಭಾಳ ಭಾಳ ದೊಡ್ಡ ಅನಾಹುತ ಕೈ ಹಾಕ್ಯಾರ ಇವರು. ಇದರಿಂದ ಭಾಳ ದೊಡ್ಡ ಸಮಸ್ಯೆ ಉಂಟಾಗ್ತದೆ
ನೀವು ಅದನ್ನ ತೆಗಿಬೇಕಂತಿರೋ ಹೇಗೆ?
ಸರ್.
ಅದು ಆಪ್ಷನ್ ತೆಗಿಬೇಕಂತಿರೋ
ಇತರೆ ಉದ್ದೇಶ ಅನ್ನೋದು ಅವ್ರ ಮೊದಲೇ ಉದ್ದೇಶ ಸ್ಪಷ್ಟಪಡಿಸ್ಲಿ ಸಮಾಜಕ್ಕೆ. ಯಾಕೆ ಈ ತರ ತುರಿ ಇವತ್ತು 22ಕ್ಕಂದ್ರೆ 22ಕ್ಕೆ ಸ್ಟಾರ್ಟ್ ಮಾಡಬೇಕು, ಇಷ್ಟಕ್ಕೆ ಮುಗಿಸ್ಬೇಕು ಅನ್ನುವಂಥದ್ರ ಹಿಂದಿನ ಮರ್ಮ ಏನದ
ಅಂದ್ರೆ ಇನ್ನೊಂದು ಟೈಮ್ ಎಕ್ಸ್ಟೆಂಡ್ ಮಾಡ್ಬೇಕಂತ.
ಅಲ್ರಿ? ಇದ್ರ ಮೇಲೆ ಚರ್ಚೆ ಮಾಡ್ರಿ. ಆಯೋಗದವ್ರಿಗೂ ಕಾನೂನಾತ್ಮಕವಾಗಿ ಕುಲಶಾಸ್ತ್ರ ಸರ್ ಈಗ ಒಂದು 100 ಜಾತಿ ಹೊಸ ಸರ್ 800 ಆಡಿದ್ದು ಹಿಂದೆ, ಇವತ್ತು 1400 ಕಾಂತರಾಜ ಆಯೋಗದವ್ರು 1300 ಚಿಲ್ಲರೆಗೆ ಬತ್ತು. ಇವತ್ತು 1400ಕ್ಕಿಂತ ಹೆಚ್ಚು ಆಗ್ಯಾವ, 1600 ಆಗ್ಯಾವ, ಇನ್ನೂ ಲೆಕ್ಕ ಸಿಗೋಲ್ಲ ಸರ್. ಪಾಪ ಅವರು ಲೆಕ್ಕ ಹಾಕಬೇಕಲ್ಲ, ಹಂಗಾಗ್ಯದ ಸರ್. ಇಷ್ಟು ಹೆಚ್ಚು ಅಲಕ್ಕ ಎಷ್ಟು ಕುಲಶಾಸ್ತ್ರೀಯ ಅಧ್ಯಯನ ಆಗ್ಯಾವ? ಈಗ ನಾಳೆ ನಾನೇ ಬಂದು ಒಂದು ಅರ್ಜಿ ಕೊಟ್ಟು ಸ್ವಲ್ಪ ಏನಾರೇ ಮ್ಯಾನೇಜ್ ಮಾಡದ್ನಂದ್ರೆ arun shahapur ಜಾತಿನೂ ಹುಡ್ತು, arun shahapur ಧರ್ಮನ ಹುಟ್ಟಿಸ್ಬೋದು
ಒಂದು ವಿಚಾರ ಏನು, ಹಿಂದುಳಿದ ಆಯೋಗ ಮನಸ್ಸಿಗೆ ಬಂದಂತೆ ಜಾತಿಗಳನ್ನು ಸೇರಿಸ್ತಾ ಇದ್ದಾರೆ.
ಅಷ್ಟೇ.
ಸರ್ ಇನ್ನೊಂದು ಸರ್, ಅಲ್ಲ ಇನ್ನೊಂದು.
ಆಮೇಲೆ ಈ ಹಿಂದೂ.